ಹೊಸ ವಿಡಿಯೋಗೆ ಸುಸ್ವಾಗತ. ಇದು ಮೂರನೇ ಬ್ಲಾಗು, ನಾಲ್ಕನೇ ಬ್ಲಾಗು ಗೊತ್ತಿಲ್ಲ. ಒಟ್ಟಿನಲ್ಲಿ ನಿನ್ನೆ ಚಿತ್ರದುರ್ಗದಲ್ಲಿ ಬಂದು ಮಧ್ಯಾಹ್ನ ಮೇಲೆ ಇಲ್ಲಿ ಕೋಟೆ ಹತ್ರ ಬಂದು ಫೋಟೋ ಹಿಡ್ಕೊಂಡು ಅಲ್ಲಿಂದ ಅಂಜನಾದ್ರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಆದರೆ ಅದಾಗಿಲ್ಲ. ನಿನ್ನೆ ಕೋಟೆ ನೋಡಿಕೊಂಡು ಆಮೇಲೆ ನಾನು ಗೊತ್ತಿರೋ ನಂತರ ಮಾತಾಡಿಸ್ಕೊಂಡು ರಿಟರ್ನ್ ಹೋಗ್ಬೇಕು ಅಂದ್ಕೊಂಡಿದ್ದೆ ಅಂಜನಾದ್ರಿಗೆ, ಆದರೆ ಆಗಿಲ್ಲ. ಒಂದು ಟಯರ್ಡ್ ಆಗಿದ್ದೆ. ಆಮೇಲೆ ಅವರಂದರು ಇವಾಗ ಮಳೆ ಬರ್ತಾಯಿದೆ, ಸದ್ಯಕ್ಕೆ ಇಲ್ಲೇ ಉಳ್ಕೊ, ಬೆಳಗ್ಗೆ ಆರಾಮಾಗಿ ಹೋಗು, ಆಮೇಲೆ ಇವಾಗ ನೆಕ್ಸ್ಟ್ ನೀನು ಹೋದ್ರೂ ಸೆಂಟ್ರಲ್ಲಿ ಎಲ್ಲಿ ಉಳ್ಕೊಳ್ಳೋಕೆ ಜಾಗ ಸಿಗಲ್ಲ, ಸುಮ್ಮನೆ ತೊಂದರೆ ಆಗುತ್ತೆ, ಆರಾಮಾಗಿ ಬೆಳಗ್ಗೆ ಎದ್ದು ಹೋಗಂತ ಹೇಳಿದ್ರು. ಇವಾಗ ಬೆಳಗ್ಗೆ ಎದ್ದು ಆಲ್ರೆಡಿ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ನೂರ ಎಪ್ಪತ್ತು ಕಿಲೋಮೀಟ್ರ್ ಇದೆ ಅಂಜನಾದ್ರಿ ಚಿತ್ರದುರ್ಗದಿಂದ. ನಮಗೆ ರೂಟ್ ಮ್ಯಾಪ್ ತೋರಿಸಿದ ಪ್ರಕಾರ ನಾನು ಹೇಳ್ತಿರೋದು. ಇವಾಗ ಇನ್ನೂ ಬೆಳಕು ಕರೀತಾ ಇದೆ, ಆದಷ್ಟು ಬೇಗ ಬೆಳಕು ಕರೀಲಿ, ಮುಂದೆ ಹೋಗ್ತಾ ವೀಡಿಯೋ ಮಾಡ್ತೀನಿ ಬನ್ನಿ. ಕೊನೆಗೂ ಬೆಳಕು ಕರೀತು. ಟೈಮ್ ಬಂದ್ಬಿಟ್ಟು ಆರು ಗಂಟೆ. ಬರೋ ದಾರಿಯಲ್ಲಿ ಏನೋ ಒಂದು ಹುಳ ಕಣ್ಣಲ್ಲಿ ಬಿತ್ತು, ಅವಾಗಿಂದ ತುಳಿಯೋಕೆ ಆಗ್ತಲ್ಲ. ಇವಾಗ ಮಖ ತೊಳ್ಕೊಂಡು, ನಿನ್ನೆ ಬೇರೆ ನನ್ನ ಒಂದು ಟೋಪಿ, ಆರ್ ಸಿ ಬಿ ಟೋಪಿ ಎಲ್ಲೋ ಮಿಸ್ ಮಾಡ್ಕೊಂಡಿದ್ದೀನಿ, ಎಲ್ಲಿ ಮಾಡ್ಕೊಂಡಿದ್ದೀನಿ ಗೊತ್ತಿಲ್ಲ. ಅದಕ್ಕೆ ಟವಲ್ ಇತ್ತು, ಟವಲ್ ಕಟ್ಕೊಂಡಿದ್ದೀನಿ. ಇಷ್ಟೊತ್ತು ಕಣ್ಣು ಫುಲ್ ಉರಿತಾ ಇತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ. ಈ ರೋಡ್ ಪಕ್ಕದಲ್ಲಿ ಫ್ಯಾನ್ ವ್ಯೂ ಯಾವ ಥರ ಕಾಣಿಸ್ತದೆ. ರೋಡ್ ಪಕ್ಕದಲ್ಲಿ ಚೆನ್ನಾಗಿದೆ ನೋಡೋಕ್ಕೆ. ಬಲಗಡೆನೂ ಇದೆ, ಎಡಗಡೆನೂ ಇದೆ. ಎಡಗಡೆ ಸ್ವಲ್ಪ ಮುಂದೆ ಇದೆ. ಇಲ್ಲಿ ನೋಡಿ ಕಣ್ಮುಂದೆ ಯಾವ ಥರ ಇದೆ ವ್ಯೂ. ಫೋಟೋ ಶೂಟ್ಗೆ ಒಳ್ಳೆ ಇದು, ಡ್ರೋನ್ ಫ್ಲೈ ಮಾಡೋದಂತೂ ಇನ್ನೂ ಸಖತ್. ಒಂದ್ ಕಡೆ ಫ್ಯಾನು, ಅದ್ರ ಪಕ್ಕದಲ್ಲಿ ಫಾಗು, ಹಂಗೆ ಮೂವ್ ಆಗ್ತಾ ಇದೆ. ಅದೇ ಡ್ರೋನ್ ಶಾಟ್ ತೆಗೆದ್ರೆ ಹೆವಿ ಬರುತ್ತೆ. ದೂರದಿಂದ ಅಷ್ಟೊಂದು ಕವರ್ ಆಗುತ್ತಲ್ಲ ಗೊತ್ತಿಲ್ಲ, ಹತ್ರದಲ್ಲಂತೂ ಸಕ್ಕತ್ತಾಗಿದೆ ನೋಡೋಕೆ. ನೋಡಿ ಕಣ್ಣಲ್ಲಿ ಹುಳ ಬಿದ್ದು ಈ ಕಣ್ಣೇ ಸ್ವಲ್ಪ ಊದ್ಕೊಂಡ್ಬಿಟ್ಟಿದೆ. ಅಯ್ಯೋ, ಇಲ್ಲಾಂದ್ರೆ ಒಂದು ಐದಾರು ಕಿಲೋಮೀಟರ್ ಇನ್ನ ಎಷ್ಟೋ ತುಳಿತಾ ಇದೆ. ಮುಂದೆ ಲಾರಿಗೆ ಏನೋ ಆದಂಗಿದೆ, ಅವಾಗ ಇವಾಗ ಆಗಿದೆಯೋ ಇಲ್ಲ ಫಸ್ಟ್ ಆಗಿದೆಯೋ ಗೊತ್ತಿಲ್ಲ. ನೋಡಿ, ಓಹೋ ಅಣ್ಣ ನಿಲ್ಸಿರೋದ ಹಂಗೆ ಹೆಂಗೆ? ಒಳಗಡೆ ಡ್ರೈವರ್ ಅಣ್ಣ ಇದ್ದಾರೆ, ಏನ್ ನಿಲ್ಸಿದಾರಾ ಏನೋ, ನೀಟಾಗಿ ಏನಾನ ಸಿಗಾಕೊಂಡಿದ್ಯಾ ಗೊತ್ತಿಲ್ಲ. ಸದ್ಯ ಏನ ಬಿದ್ದಿಲ್ಲ, ಏನಾಗಿಲ್ಲ. ಲಾರಿ ಏನ್ ಲಾರಿ ಅಂತ ಗೊತ್ತಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ನಿಂತಿದೆ ನೋಡಿ, ಇಲ್ಲೊಂದು ಲಾರಿ ನಿಂತಿದೆ ಟೋಲ್ ಗೇಟ್ ಪಕ್ಕದಲ್ಲಿ. ಏನ್ ಲಾರಿ ಅಂತಾನೆ ಗೊತ್ತಿಲ್ಲ, ಎಷ್ಟು ವೀಲ್ ಇದೆ ಗೊತ್ತಾ? ಏನೋ ಅದು ಹಿಂಗೆ ಇಂಜಿನೋ ಏನೋ ಗೊತ್ತಿಲ್ಲ, ಏನಕ್ಕೆ ಯೂಸ್ ಮಾಡ್ತಾರೆ ನೋಡಿ. ಏನೋ ಮುರಿದೋಗಿರ್ಬೇಕು. ಹೆಂಗಿದೆ ನೋಡಿ.
ಟೋಲ್ ಗೇಟ್ ಬಂತಪ್ಪ ಯಾವ್ದು ನಮ್ದು ಹಿಂಗೆ. ನಮಗೆ ಟೋಲ್ ಗೇಟಲ್ಲಿ ದುಡ್ಡು ಕಟ್ಟೋ ಅವಶ್ಯಕತೆನೇ ಇಲ್ಲ ಅಂತ ಗಾಡಿ ತಗೊಂಡಿದ್ದೀನಿ.
ಹೆಸರೇನು ಹೇಳಿ?
ಸಾಹಸ ಸಿಂಹ, ಏ PRANK KANNADIGA, PRANK KANNADIGA ಅಂತ ಗೊಂಬೆ ಹಾಕೊಂಡು ನೋಡಿರ್ತೀರಾ?
ಹಾ ಹಾ ಇದು ಮಾಡಿದ್ರಲ್ಲ ನೀವೇನಾ?
ನಾನೇಣ
ಹಾ, ಎಲ್ಲ ನೋಡಿದ್ದೀನಿ ಅಂತ ಅನ್ಸ್ತು, ಯೂಟ್ಯೂಬಲ್ಲಿ ನೋಡಿದಂಗೆ ಅನ್ಸುತ್ತೆ, ಇನ್ಸ್ಟಾಗ್ರಾಮಲ್ಲಲ್ಲ.
ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಇಲ್ಲ ಯೂಟ್ಯೂಬಲ್ಲಿ ನಾವು ಬಂದಿರುತ್ತೆ, ಇಲ್ಲ ಫೇಸ್ಬುಕ್ಕಲ್ಲೇ ನಾವು ಬಂದಿರ್ಬೋದು.
ಹಾ ಹಾ. ಹ್ಮ್ ಆರಾಮಿದ್ದೀರಲ್ಲ? ಈ ಕಡೆ ಎಲ್ಲಿ ಪ ಪಯಣ?
ಆರಾಮಿದ್ದೀವಣ್ಣ ನೀವು? ಅಂಜನಾದ್ರಿ
ಅಂಜನಾದ್ರಿ.
ನಮ್ಮ R C B C cricket ನೋಡ್ತೀರಾ?
ಏ ಎಲ್ಲಿಂದ? ಹಾಂ ಹಾಂ ನೋಡ್ತೀವಿ, ಹಾಂ ನೋಡ್ತೀವಿ.
ಕ್ರಿಕೆಟ್ ನೋಡ್ತೀರಾ? ಹಾಂ, ನಮ್ಮ ಆರ್ ಸಿ ಬಿ ಕಪ್ ಹೊಡಿದೆ ಅಂತ ವಿಶೇಷವಾಗಿ ಪೂಜೆ ಮಾಡ್ಸೋಕೆ ಹೋಗ್ತಾ ಇದ್ದೀನಿ ನಾನು ಅಂಜನಾದ್ರಿ.
ಹೌದಾ?
ಫ್ಲಾಗ್ ಇತ್ತು, ಇನ್ನೂ ಸ್ವಲ್ಪ ಮುಂದೆ ಹೋಗಿದ್ದು ಮೇಡಮ್ ಅಂತ ತುಳಿಯೋಕ್ಕಾಗಲ್ಲ, ಲೇಟ್ ಆಗ್ಬಿಡುತ್ತೆ ಇಲ್ಲಿಗೆ.
ಹ್ಞೂ. ಹಾಂ ಹಾಂ.
ಕೊನೆಗೂ ಹೊಸಪೇಟೆಗೆ ಎಂಬತ್ತೊಂಬತ್ತು ಕಿಲೋಮೀಟರ್ ಇದೆ, ಆದಷ್ಟು ಬೇಗ ರೀಚ್ ಮಾಡಬೇಕು. ಇವಾಗ ಸದ್ಯಕ್ಕೆ ನಿಲ್ಸಿದ್ದೀನಿ. ಇಲ್ಲಿ ನಿನ್ನೆ ಕೊಟ್ಟಿದ್ದು ಬಾಳೆಹಣ್ಣಿತ್ತು, ಹಾಗೆ ಜ್ಯೂಸ್ ತುಂಬ ಇದೆ. ಆದಷ್ಟು ಬಾಳೆಹಣ್ಣು ತಿಂದ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡೋಣ ಅನ್ಕೊಂಡಿದ್ದೀನಿ. ಕಣ್ಮುಂದೆನೇ ಫ್ಯಾನ್ ನೋಡಿ ಹೇಗಿದೆ. ಜಲ್ದಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಲಾರಿ ಅಣ್ಣ ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ, ನಾನು ಬೇರೆ ಇಲ್ಲೇ ಇದ್ದೀನಿ. ಇಲ್ಲ ಅಣ್ಣ, ಇದು ಇಲ್ಲೇ ಸ್ಟೇ ಮಾಡಿದ್ದೆ ಚಿತ್ರದುರ್ಗದಾಗ.
ಹೌದಾ?
ಹಾಂ, ಇನ್ನೊಂದು ಇಲ್ಲೇ ಲೇಟ್ ಆಯ್ತು, ಮಳೆ ಬರ್ತಿತ್ತು, ಅದಕ್ಕೆ ಬೇರೆ ಫುಲ್ ಟೈಮ್.
ಹಾಂ, ರಾತ್ರಿ ನಿನ್ನೆ ಬೆಂಗಳೂರಲ್ಲಿ ನೋಡಿದೆ, ಹಿರಿಯೂರ ಹಿರಿಯೂರು ಹಿರಿಯೂರಲ್ಲಿ ಬಂದಿದ್ದು ವಿಡಿಯೋದಾಗ ನೋಡ್ಕೊಂಡ್ ಬಂದ್ನಾರ.
ಹಾಂ,
ಈಗ ನೋಡಿದ
ಎಲ್ಲಿಗಣ್ಣ ನೀವು ಪ್ರಯಾಣ?
ಹೌದಾ? ಅಲ್ಲಿ ಹೊಸಪೇಟೆ.
ಹೊಸಪೇಟೆ.
ಹ್ಞೂ ಹ್ಞೂ ಆಟೋ ಲೇಟ್ ಆಯ್ತಿಲ್ಲ, ನೈಟೇ ಹೋಗ್ಬೇಕಾಗಿತ್ತು ನಾವು.
ವಾಟರ್ ಬಾಟ್ಲ ಅಣ್ಣ? ಹಾಂ, ಈ ಥರ ಫ್ಯಾನ್ ಎಲ್ಲಿ ಗಂಟೆ ಸಿಗ್ತಾವಣ್ಣ ಹೋದ್ರೆ?
ಫುಲ್ ಸಿಗ್ತವೆ ಹೊಸಪೇಟೆ ಬಿಡೋವರೆಗೂ ಸಿಗ್ತವೆ, ಹೊಸಪೇಟೆಯಿಂದ ಅತ್ಲಾಗಿಲ್ಲ.
ಹಾಂ,
ಹೊಸ ಕೂಡ್ಲಿಗಿ ಕೂಡ್ಲಿಗಿ ಲಾಸ್ಟ್.
ಈಗ ಇಲ್ಲಿಂದ ಎಷ್ಟು ಕಿಲೋಮೀಟರ್
ಬರೀ ಕೂಡ್ಲಿಗಿ ಒಂದು ನಲ್ವತ್ತು.
ಬರಲಣ್ಣ?
ಹ್ಞೂ.
ನಾನು ನೀರು ಹಾಕಿ ಆಯ್ತು. ಓಕೆ, ಬಾಯ್ ಅಣ್ಣ. ಹಿಂದ್ಗಡೆ ಒಬ್ರು ಕಾರಲ್ಲಿ ಬಂದು ಮಾತಾಡ್ಸಿದ್ರು. ಅವರು ಬೆಂಗಳೂರಲ್ಲಿ ಇದ್ದಾಗ ನಮ್ಮ ವಿಡಿಯೋ ರೀಚ್ ಆಗಿತ್ತಂತೆ ಅವ್ರಿಗೆ. ಅವರು ಅನ್ಕೊಂಡ್ ಬಂದ್ರಂತೆ ಬರೋದಾರೆಲ್ಲ ಅಕಸ್ಮಾತ್ ಇವ್ರು ಸಿಗ್ಬೋದು ಅಂತ. ಬಾಯ್ ಅಣ್ಣ. ಕೊನೆಗೂ ಅವ್ರು ಸಿಕ್ಕರಂತೆ, ಫುಲ್ ಖುಷಿ ಆಗ್ಬಿಟ್ರು ಅವ್ರಂತೂ. ಇಷ್ಟು ದಿನ ವಿಡಿಯೋದಲ್ಲಿ ನೋಡ್ತಾ ಇದೀವಿ, ನಿಜವಾಗ್ಲೂ ನೋಡಿದಲ್ಲ ಒಂಥರ ಆರ್ ಸಿ ಬಿಗೋಸ್ಕರ ತುಂಬಾ ವಿಡಿಯೋಸ್ ಮಾಡ್ತಾ ಇದೀರಾ, ಇದೇ ತರ ಮಾಡ್ತಾ ಇರಿ ಅಂತ ಹೇಳಿದ್ರು. ಆಯ್ತು ಅಣ್ಣ, thanks ಅಣ್ಣ ಅಂತ ಹೇಳ್ತಾ ಅವ್ರು ಮುಂದೆ ಹೋದ್ರು. ಅವ್ರು ಹೊಸಪೇಟೆಗೆ ಹೋಗ್ತಾರೆ, ನಾನು ಹೊಸಪೇಟೆಗೆ ಹೋಗ್ತಾ ಇರೋದು. ನೋಡೋಣ, ಆದಷ್ಟು ಬೇಗ ಟೈಮ್ ಆಗಿ ಬಂತಿಲ್ಲ, ಟಿಫನ್ ತಿಂದಿಲ್ಲ, ಫೋನಲ್ಲಿ ಚಾರ್ಜಿಂಗ್ ಇಲ್ಲ. ಇವಾಗ ಕೊನೆಗೂ ಇಲ್ಲಿ ಒಬ್ಬ ಅಣ್ಣ ಬಂದು ಊಟ ಮಾಡಿಸಿದ್ರು. ಸದ್ಯಕ್ಕೆ ಎಲ್ಲ ಅಲ್ಲ ಅಣ್ಣ, ತಂತಿ ಏನೈತೆ ಅಲ್ಲ ಕೋಣ
ಆಯ್ತಣ್ಣ, ಆಯ್ತು ಅಣ್ಣ, ನಮ್ಮ ಆಯ್ತಣ್ಣ.
ಐತೆ ಬಾ ಅಣ್ಣ ಅಂತ.
ಇವಾಗ ಫ್ಲಾಗ್ ಹಾಕ್ಬೇಕು.
ಒಂದು ಬೆಂಡಿಂಗ್ ಬೇರೆ ತಗೊಂಡ್ಬಿಡ್ಬೇಕಂದು.
ಎಕ್ಸ್ಪೆಕ್ಟೆಡ್ ಆಗಿ ಅಣ್ಣವ್ರು ಸಿಕ್ಕಾರ, ಹಂಗೆ ಮಾತಾಡ್ಸಿದ್ರು. ಇವಾಗ ಅಣ್ಣ ಹೆಂಗಾನ ಮಾಡಿ ಗಟ್ಟಿ ನಮಗೆ ಕಟ್ರಿ ನೋಡೋಣ. ಮತ್ತೆ ಗೇರಿ ಟಚ್ ಆಗ್ಬಾರ್ದು. ಇವಾಗ ನೀವೇ ಹಾಕ್ರಣ್ಣ ಯಾರ ಫ್ಲಾಗ್ ಹೇಳಿನಿ.
ಫ್ಲಾಗ್ ನಮ್ಮ
ಈ ಸರಿ ಹೊಡೆದು ತೋರ್ಸ್ಬೇಕಣ್ಣ, ಬರೇ ವರ್ಷ ವರ್ಷ ಹೇಳೋದಾಯ್ತು ನಮ್ದು. ಈ ಸರಿ ಹೊಡೆದೇ ಮಾತಾಡ್ಬೇಕು. ಹಾ ಅಣ್ಣವ್ರ ಡೈಲಾಗ್ ನೋಡಿ, ಎಷ್ಟು ವರ್ಷ ಆದ್ರೂ ಪರವಾಗಿಲ್ಲ ಈ ಸರಿ ಕಪ್ ನಮ್ದೆ ಅಂತ ಹೇಳ್ತಾರೆ.
ಕಪ್ ನಮ್ದೇ ಈ ಸಲ.
ಗಾಡಿಗಳು ಬಂದ್ವಣ್ಣ. ಕೊನೆಗೂ ಕಟ್ಟಿದ್ದಾಯ್ತು. ಇವಾಗ ಕೋಲ್ ಸ್ಟ್ರಾಂಗ್ ಆಯ್ತು ಅಣ್ಣ. ಹಾ ಅಣ್ಣ ಹೆಂಗ ಬಾವುಟ ಹಾಕ್ತ? ಹಾ ಬಾ, ನಮ್ಮ ಅಣ್ಣನ ಕೈಲಿ ಬಾವುಟ ಹಾಕ್ಸ್ತೇನೆ. ಬಾಣ ತೆಗೋಣ. ಸಾಹಸ ಸಿಂಹ ತೆಗೆ.
ಜೈ ಶ್ರೀರಾಮ್ ಅಂತ ಹಾಕ್ರೆ ಅದು ಬೇಕು ನಿಮಗೆ. ಜೈ ಆರ್ ಸಿ ಬಿ. ಹಾ, ಅದು ಬೇಕು. ಹಾಕಮ್ ತಗ, ಎದುರು ಬಾ ನೀನು. ಹಾ,
ಹೆಂಗೈತಣ್ಣ ಫ್ಲಾಗ್?
ಇಲ್ಲ, ಇದು ಮಾಡಪ್ಪ, ಇಂಚ ಕಡಕ್ ಬಿಡು.
ಆ ಕೊನೆಗೂ ಬೆಳಗ್ಗೆಯಿಂದ ಫ್ಲಾಗ್ ಹಾಕಿದ್ದಿಲ್ಲ, ಇವಾಗ ಹಾಕಿದೀನಿ. ಸದ್ಯಕ್ಕೆ ಅಲ್ಲಿ ಅಂಗಡಿ ಹತ್ರ ಯಾರೋ ಅಣ್ಣವ್ರು ಬಂದು ಬೆಂಡಿಂಗ್ ವೈರ್ ಹಾಕಿ ಕೋಲ್ನ ಸ್ಟ್ರಾಂಗ್ ಮಾಡಿದ್ದಾರೆ. ಇವಾಗ ಎಲ್ಲಿದ್ರು ಕೋಲ ಅಲ್ಲಾಡಲ್ಲ. ನಾನು ಬೆಂಗಳೂರಿಂದ ಅವರು ಅಂಜನಾದ್ರಿಗೆ.
ಬ್ರೋ, ಸ್ಟಾಪ್ ಮಾಡಿ ಬ್ರೋ.
ಅಯ್ಯೋ ಫ್ಲಾಗು ವೀಲಿಗೆ ಟಚ್ ಆಗುತ್ತೆ ಬ್ರೋ.
ಅಂಜನಾದ್ರಿ ಬೆಟ್ಟಕ್ಕೆ.
ಹಾ
ಹೌದಾ ಬ್ರೋ? ಬೆಂಗಳೂರಿಂದ ಎಷ್ಟು ಡೇ ಇಲ್ಲಿದ್ದ?
ಬೆಂಗಳೂರಿಂದ. ಇದು ನಾಲ್ಕನೇ ದಿನ. ಬೆಂಗಳೂರು ಭಾನುವಾರ ಬಿಟ್ಟಿದ್ದು.
ನಾಲ್ಕನೇ ದಿನ. ಹೌದಾ?
ಹಾ
ಹಾ, ಇನ್ನೇನು ಹತ್ರ, ಇನ್ನು ಎಷ್ಟು ಕಿಲೋಮೀಟರ್ ಇರ್ಬೋದು?
ಬ್ರೋ ಇನ್ನೊಂದು ಇರ್ಬೋದು, ಇನ್ನೊಂದು ನೂರು ಕಿಲೋಮೀಟ್ರ್.
ನೂರು ಕಿಲೋಮೀಟ್ರು.
ಹಾ ಇಲ್ಲ ಇಲ್ಲ ಬೇಡ ಬೇಡ, ಇಲ್ಲ ನನ್ನ ಆಸೆ ನಾ ಸೈಕಲಲ್ಲಿ ಹೋಗ್ಬೇಕಂತ ಹೋಗ್ತಾ ಇದೀನಿ.
ಟೋ ಮಾಡ್ಬೇಕೇನಾದ್ರು? ಇಲ್ಲ, ಟೋ ಮಾಡ್ಲಿ ಅಂತಂದ್ರೆ ಮಾಡ್ತೀನಿ. ಹೌದಾ ಬ್ರೋ? ಹಾ ಬ್ರೋ, ಕಂಗ್ರಾಟ್ಸ್ ಬ್ರೋ.
ಇನ್ನ ಜಲ್ದಿನೇ ರೀಚ್ ಮಾಡ್ತಿದ್ದೆ, ಮಳೆ ಬರ್ತಿತ್ತಲ್ಲ ಆ ಕಾರಣಕ್ಕಾಗಿ ಆಗಿಲ್ಲ.
ಹಾ ಬ್ರೋ. ಹಾ, ನಮ್ಮ ಆರ್ ಸಿ ಬಿ ಫ್ಲಾಗು.
ಆ ಬಾಯ್ ಅಣ್ಣ, ಹುಷಾರು. ಆ ಗಾಯ್ಸ್, ಯಾವತ್ ಮೂರ್ ದಿನದಿಂದ ಯಾವಾಗ ಹಿಂಗ ಆರಿಲ್ಲ, ಫಸ್ಟ್ ಟೈಮ್ ಹಿಂಗ ಆರ್ತೈತೆ ಬಾವುಟ.
Jai R C B. ಎಂಬತ್ತು ಕಿಲೋಮೀಟರ್ ತುಳಿದಿದ್ದೀನಿ ಸೈಕಲ್. ಇವಾಗ ಮಳೆ ಸ್ಟಾರ್ಟ್ ಆಯ್ತು, ಭಯಂಕರ ಮಳೆ ಬರ್ತಾ ಇದೆ. ಇವತ್ತು ಹೆಂಗನ ಮಾಡಿ ಅಂಜನಾಥ ರೀಚ್ ಆಗ್ಬೇಕು. ಒಂದ್ ಕಡೆ ಭಯಂಕರ ಮಳೆ ಬಿಡ್ತಾ ಇದೆ. ಸೈಕಲ್ ಬೇರೆ ಅಲ್ಲಿ ಇಕ್ಕಿದ್ದೀನಿ, ಫ್ಲಾಗ್ ಬೇರೆ ಎತ್ತಿಕ್ಬಿಟ್ಟಿದ್ದೀನಿ, ಗಾಳಿಗೆ ಫುಲ್ ಆಡ್ತಾ ಇದೆ. ಸದ್ಯಕ್ಕೆ ನೋಡೋಣ, ಮಳೆ ನಿಲ್ಲ ಗಂಟೆ ಇಲ್ಲೇ ಇರ್ಬೇಕು. ಕೊನೆಗೂ ಮಳೆ ನಿಂತಿದೆ, ಆದ್ರೆ ರೋಡ್ ಫುಲ್ ನೀರ್ ತಾವೇ ತಾವಾಗಿದೆ. ಇವಾಗ ಫ್ಲಾಗ್ ಹಾಕಿದ್ರು ರಚ್ಚೆ ಆಗುತ್ತೆ. ಇವಾಗ ಹಿಂಗ್ ರೋಡ್ ಪಕ್ಕದಲ್ಲಿ ಹೋಗ್ತಾ ಇರ್ತೀನಿ, ಅಕಸ್ಮಾತ್ ಜೋರಾಗಿ ಯಾವ್ದೇ ಲಾರಿ ಬಂದ್ರು ನೀರ್ ಎಷ್ಟು ಮೈ ಮೇಲೆ ಸಿಡಿಯುತ್ತಂದ್ರೆ, ಲಾರಿ ಬರ್ತಾ ಇದೆ, ಸ್ಪೀಡಾಗಿ ಹೋದ್ರೆ ಪಕ್ಕಾ ಬಿದ್ದೇ ಬೀಳುತ್ತೆ ನೀರು ನಮ್ಮ ಮೇಲೆ. ಮತ್ತೆ ಮಳೆ ಸ್ಟಾರ್ಟ್ ಆಯ್ತು. ಇಲ್ಲಿಂದ ಕರೆಕ್ಟಾಗಿ ಎಂಬತ್ತು ಕಿಲೋಮೀಟರ್ ಇದೆ ಅಂಜನಾದ್ರಿ ಬೆಟ್ಟಕ್ಕೆ. ನೋಡಿ ಫುಲ್ ಮಳೆ. ಟೈಮ್ ಬಂದ್ಬಿಟ್ಟು ಒಂದು ಗಂಟೆ. ಮಳೆ ನಿಂತಿದೆ, ಮತ್ತೆ ಇವಾಗ ಪ್ರಯಾಣ ಸ್ಟಾರ್ಟ್ ಮಾಡಬೇಕು. ಹಾಗೆ ಇಲ್ಲೊಬ್ರು ಪರಿಚಯ ಆಗಿದ್ದಾರೆ, ನೋಡೋಣ. ಮತ್ತೆ ಹೋಗ್ತಾ ಮಳೆ ಬರುತ್ತೇನೋ. ಸದ್ಯಕ್ಕೆ ಮತ್ತೆ ಮಳೆ ಜಾಸ್ತಿ ಬಂತು, ಇವಾಗ ಫ್ಲಾಗ್ ಹಾಕಿದ್ರೆ ರಚ್ಚೆ ರಚ್ಚೆ ಆಗ್ಬಿಡುತ್ತೆ. ಇವಾಗ ಮಳೆ ನಿಂತು ತಾತ ಆರಾಮ? ಇವಾಗ ತಾನೇ ಮಳೆ ನಿಂತು ಅಂತ ಹೋಗ್ತಾ ಇದ್ವಿ, ಅಷ್ಟು ಜಲ್ದಿ ಮಳೆ ಸ್ಟಾರ್ಟ್ ಆಯ್ತು. ನೋಡಿ ರೋಡೆಲ್ಲ ರಚ್ಚೆ ರಚ್ಚೆ. ಅಯ್ಯೋ, ಫ್ಲಾಗ್ ತೆಗೆದ್ಬಿಟ್ಟಿದ್ದೀನಿ, ಮತ್ತೆ ಇಲ್ಲಿ ಕೊಚ್ಚಿ ಆಗುತ್ತೆ. ಸಾಕಪ್ಪ, ಏನು ಹೋಗಿ ನೋಡಿ ನೀರು ಎಷ್ಟು ಎಗಿರ್ತಾ ಇದೆ. ಈ ಟೈಮಲ್ಲಿ ನಾನು ಫ್ಲಾಗ್ ಹಾಕೊಂಡು ಹೋದ್ರೆ ಫ್ಲಾಗ್ ಮೇಲೆ ಎಗಿರುತ್ತೆ. ಇಷ್ಟೊತ್ತು ಮಳೆ ನಿಲ್ಬೇಕಂತ ಕಾದೆ, ಮಳೆ ನಿಂತು ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ. ಹೋಗ್ತಾ ಇದೀನಿ ನೋಡಿ, ಮತ್ತೆ ಸ್ಟಾರ್ಟ್ ಆಗಿದೆ. ಮಕ್ಕಳ ಮೇಲೆ ಹನಿ ಹನಿ ಬೀಳ್ತಾ ಇದೆ. ಸದ್ಯಕ್ಕೆ ಹೆಂಗಿದ್ರು ಫ್ಲಾಗ್ ಹಾಕಿಲ್ಲ, ಸುಮ್ಮನೆ ಹಾಕೋದು ತೆಗೆಯೋದು ಹಾಕೋದು ತೆಗೆಯೋದು ಕಷ್ಟ ಆಗುತ್ತೆ. ಕೊನೆಗೂ ಮಳೆ ಬರ್ತಾ ಇದೆ ಲೈಟಾಗಿ, ಆದ್ರೂ ತುಳ್ಕೊಂಡು ಹೋಗ್ತಾ ಇದೀನಿ. ಇನ್ನು ಎಂಬತ್ತು ಕಿಲೋಮೀಟರ್ ರೀಚ್ ಮಾಡಬೇಕು, ಲೇಟ್ ಆಗ್ಬಿಡುತ್ತೆ. ಹೋಗ್ಬೇಕಾದ್ರೆ ಬಾಟ್ಲು ಬಿದ್ಬಿಡುತ್ತೆ. ಸೈಕಲ್ ಅಲ್ಲಿ ನಿಲ್ಸಿದ್ದೀನಿ, ಬಾಟ್ಲು ಇಲ್ಲಿ ಬಿದ್ದಿದೆ. ಅಪ್ಪ ಮಳೆ ಬೇರೆ ಒಂದ್ ಕಡೆ ನೋಡಿ, ಮಳೆ ಹನಿ ಹನಿ ಬೀಳ್ತಾನೆ ಇದೆ ಮಳೆ. ಬೆಂಗಳೂರಣ್ಣ, ಇಲ್ಲೇ ದೇವಸ್ಥಾನ ಐತಲ್ಲ ಕೃಷ್ಣ ದೇವಸ್ಥಾನ. ನಾನಿವಾಗ ಹೊಸಪೇಟೆಗೆ ಹೋಗ್ಬೇಕಾದವನು ಇಲ್ಲೊಂದು ಜಾಗ ಕಾಣಿಸ್ತು, ಚೆನ್ನಾಗಿತ್ತು, ಅದಕ್ಕೆ ನೋಡ್ಬೇಕಂತ ಹೋಗ್ತಾ ಇದ್ದೀನಿ. ಹೈವೇದಲ್ಲಿ ಹೋಗ್ಬೇಕಾದ್ರೆ ಕಾಣಿಸ್ತು ಜಾಗ, ಆಯ್ತು ನೋಡೋಣ. ತಮ್ಮ, ಈ ಕೃಷ್ಣ ದೇವಸ್ಥಾನಕ್ಕೆ ಹೋಗೋದು ಹೆಂಗ? ಕೃಷ್ಣ ದೇವಸ್ಥಾನ ಆ ಅಂಜನಾದ್ರಿಗೆ ಹೋಗತ್ತೀನಣ್ಣ. ಹಾ, ಕೃಷ್ಣ ದೇವಸ್ಥಾನ ಆಯ್ತು ಸರ್. ತಮ್ಮ ದುಬೈ ಎಲ್ಲಿ ಬರ್ತಾ?
ಗೊತ್ತಿಲ್ಲ.
ಏ, ಕೃಷ್ಣ ದೇವಸ್ಥಾನ ಬರ್ತಾ? ಸಾರಿ, ಎಡಗಡೆಗೆ ಅಣ್ಣ. ಕೃಷ್ಣ ದೇವಸ್ಥಾನಕ್ಕೆ ಹೆಂಗ್ ಹೋದ?
ಹೋಗಿ ಮೇಲೆ ಲೆಫ್ಟ್ ಮತ್ತೆ.
ಅವಾಗ ಕೃಷ್ಣ ದೇವಸ್ಥಾನಕ್ಕೆ ಹೆಂಗ್ ಹೋದ? ಸ್ಟ್ರೈಟಾ? ಆಯ್ತವ, ಹಾ ಆಯ್ತವ. ಕೃಷ್ಣ ಟೆಂಪಲ್ ಅಂತೆ. ಏನ ತಮ್ಮ ದುಬೈಗೆ ಹೆಂಗ್ ಹೋದ? ಇಲ್ಲೆಲ್ಲ ದುಬೈ ಬರ್ತದಂತಲ್ಲ.
ದುಬೈ ಈ ಕಡೆ ಬರ್ತದೆ.
ಏ ಯಾ ಆ ಎಣ್ಣೆ ಹೇಳಿದ್ನಪ್ಪ, ಮತ್ತೆ ಅದಕ್ಕೆ ನಾ ಬಂದೆ.
ಯಾವ್ದು ಬೊಮ್ಮನಹಳ್ಳಿ ಏನು ದುಬೈ?
ದುಬೈ ದುಬೈ
ಇತ್ತ ಬರಲ್ಲ ಹಂಗ ಯಾರು.
ಓ ಹಂಗ.
ಯಾಕಡೆ ಐತಣ್ಣ?
ಓಲಿ ಕೃಷ್ಣ ದೇವಸ್ಥಾನ ಈ ಕಡೆ ಬರ್ತದೆ
ಇಲ್ಲ, ಹಿಂಗ್ ಹೋಗಿ ಹಿಂಗ್ ಹೋಗೋಣ.
ಇಲ್ಲೇ ಐತೆ ಅಣ್ಣ, ಇಲ್ಲ
ಹೆಂಗ?
ಸ್ಟೇಟ್ ಹಿಂಗ್ ಹೋಗೋಣ.
ಆ ಮ್ಯಾಗ ಹೋಲ?
ಕೃಷ್ಣನ ಗುಡಿಗೆ ಹೋಗಿ ಎಲ್ಲ ಅಣ್ಣ.
ಅಲ್ಲಿ ಹೊಸ ರೋಡ್ ಮಾಡ್ಯಾರ ಅಣ್ಣ, ಅಲ್ಲಿ ಹೊಸ ರೋಡ್ ಮಾಡ್ಯಾರಲ್ಲ, ಹಂಗ ಅಣ್ಣ.
ಹಾ, ಕೃಷ್ಣ ದೇವಸ್ಥಾನ
ಅದ್ರ ಗುಡ್
ಅಲ್ಲಪ್ಪ, ಇವಾಗ ಹೆಂಗ್ ಹೋಗೋದು?
ನೀನ್ ದುಬೈಗೆ ಹೊಂಟಿಯೇನು?
ಹಿಂಗ ಹೋಗೋಣ ಅಷ್ಟೇ.
ಹಾ, ಬೆಂಗಳೂರು.
ಯಾವ ಊರು ನೀನು? ಬೆಂಗಳೂರು.
ಹಾ,
ಅಲ್ಲಿ ಸೈಕಲ್
ಅಲ್ಲಿ ಬನ್ನಿ.
ಅಲ್ಲೇನು ಸೈಕಲ್ ಬಂದೀನಿ. ಮತ್ತು ದುಬೈ ಇಲ್ಲೇ ಯಾರೋ ಸಿಗುತ್ತೆ ಅಂತ ಹೇಳಿ ಬಂದೆ. ಆಯ್ತು, ಇವಾಗ ಕೃಷ್ಣ ಟೆಂಪಲ್ ಎಲ್ಲಿ ಬರ್ತದೆ ಹೇಳ್ರಿ.
ಕೃಷ್ಣ ಟೆಂಪಲ್ ಇಲ್ಲಿ ಸ್ಟೇಟ್ ಹೋಗಿ
ಹಿಂಗ ಸ್ಟೇಟ್ ಅಣ್ಣ ಬರಕಣ್ಣ.
ಹಾಂ
ಹಿಂಗ
ಅಲ್ಲಿ ಬಿಳೆ ರೋಡ್ ಬರ್ತೈತೆ ನೋಡ.
ಬರ್ರಿ ಮತ್ತೆ, ಓಂ ಬರ್ರಿ. ಏನು ಮಾಡ್ತಾರೆ ಬರ್ರಿ, ಓಂ ಬರ್ರಿ,
ಹಾ,
ಎದ್ರ ಬರ್ತಾನ?
ನಡ್ಕೊಂಬರ್ರಿ, ಏನಾಗ್ತದೆ? ಪಂಚರ್ ಗಿಂಚರ್ ಮಾಡ್ಬಿಟ್ಟಿರಪ್ಪ ಮತ್ತೆ.
ನೀನು ಮಲ್ಲಕ್ ಬರಕ್ ನೋಡು, ನೀನು
ಇಲ್ಲ.
ನಾನು ಇನ್ನೂ ಹೋಗ್ಬೇಕು.
ಮಲ್ಲಕ್ ಬರಕ್ ಮಲ್ಲಕ್ ಬರಕ್ ನಮ್ಮಿಂದೆ
ಹಾಂ, ಮಾಲಕ್ ಬರ್ಬೇಕಾ? ನಡಿ, ನಡ್ಕೊಳ ಬರ್ತೀನಿ ಬಾಪ, ನಿಮ್ಗಿಂತ ಹೆಚ್ಚಿಂದ.
ಒಂದ್ರ.
ಬರ್ರಿ.
ಏ ನಾ ಕೊಡ್ರ ಸೈಕಲ್ ತಗೊಂಬೋಲೆ, ನಂದು
ಬಿಸ್ಕೆಟ್ ಕೊಡ್ತನಪ್ಪ ನಾನು ಹಿಂದೆ ಬಂದ್ರೆ. ಬಿಸ್ಕೆಟ್ ಬಿಸ್ಕೆಟ್ ಬೇಕಾ ಬೇಡ?
ಸೈಕಲ್ ತಗೊಂಬೋಲೆ.
ನಿಮ್ಮ ಹೆಸರು?
ಪವನ್ ನನ್ನ ಹೆಸರು. ಅಭಿಷೇಕ.
ಹೌದೇನಾ, ಅಭಿಷೇಕ್.
ನಾನು
ಹಾಂ,
ಯಾವ ಊರು ಹೇಳ ಅಣ್ಣ?
ನಾ ಹೇಳಕ್ಕಲ್ಲಪ್ಪ, ನಾನು ನಾಚಿಕೆ ಆಗ್ತತೆ.
ಹೇಳೋಣ. ನೀನ್ ಆರ್ ಸಿ ಬಿ ಫ್ಯಾನ್ ಅಣ್ಣ?
ಅಲ್ಲ ಅಣ್ಣ, ಅಲ್ಲಿ ಸಿ ಬಂದು ಏನ ಅಣ್ಣ?
ನಾನು ಆರ್ ಸಿ ಬಿ ಫ್ಯಾನ್, ನೀವು ಎಲ್ಲ ಸಿ ಎಸ್ ಕೆ.
ನಾವು R C B.
ಏ ಆರ್ ಸಿ ಬಿ
ಮತ್ತೆ
R C B.
ಅಣ್ಣ.
ಎಳೆ ನೀನು ಸೇಮ್ ಸಿ ಎಸ್ ಕೆ ಇದ್ದಂಗೆ ಅದಿದ್ ನೀನು. ಚೆನ್ನೈ ಇಲ್ಲ?
ಏ ಆರ್ ಸಿ ಬಿ ಅಣ್ಣ, C S K ಶೆಡೆ ನನ್ ಮಗನ್ ಇದ್ದಂಗ ಐತಿ ವಿರಾಟ್ ಕೊಹ್ಲಿ.
R C B captain ಯಾರು? ಆರ್ ಸಿ ಬಿ ಕ್ಯಾಪ್ಟನ್ ಯಾರು?
ಹಾ
ಶಾಬಾಷ್, R C B captain Virat Kohli ಅಂತೆ.
ಅಲ್ಲ ಅಣ್ಣ, ಆತ ಯಾರ ಅದನ್ ತಡಿ, ಏನ
ಮತ್ತೆ
ಕೆಂಪಗದ ನೋಡೋಣ, ಆತನ ಹೆಸರು ಏನೈತಿ?
ಈ ಪಟೇದಾರ ಪಡಿಕಲ್ಲ
they Devdas Padikkal ಏಜಲ್
Padikkal Padikkal. ಹ್ಮ್
ಅವನ ಅಣ್ಣ?
ಅಲ್ಲ, ಏಜಲ್
ಹಾ, ಹಂಗಂದ್ರ ಗೊತ್ತಿಲ್ಲಪ್ಪ.
ಇವಾಗ ನೆಕ್ಸ್ಟ್ ಯಾರ ಮ್ಯಾಗ ಐತೆ ನಮ್ಮ R C B match?
R C B match next ಯಾರ ಮೇಲೆ
ಹಾಂ, ಯಾರ ಮ್ಯಾಗ ಐತೆ?
ಅಣ್ಣ, ನಿನ್ ಬೈಕ್ ಐತಲ್ಲ ಅಣ್ಣ?
ಐತೆ ಅಂಬೋದು ಗೊತ್ತಿಲ್ಲ. ಅಲ್ಲ ಅಣ್ಣ, ಅಲ್ಲಿ ನಿಲ್ಸಿ ತುಳ್ಕೊಂಬಂದಿ ಏನ ಅಣ್ಣ?
ಬೈಕ್ ಇಲ್ಲಪ್ಪ. ಮತ್ತೇನು ಅನ್ಕೊಂಡಿದ್ದೆ,
ದುಬೈಗೆ ಎಲ್ಲಿ ಹೋಯ್ತಿ?
ದುಬೈ ಹೋಗ್ಬೇಕು ಮತ್ತೆ.
ದುಬೈ.
ದುಬೈಗೆ ಹೋಗಿ ಏನ್ ಮಾಡ್ತಿ?
ದುಬೈಗೆ ಹೋಗಿ ಒಂದು ಫೋಟೋ ಹೊಡ್ಕೊಂಡು ವಾಪಸ್ ಬರ್ತೀನಿ.
ಫೋಟೋ ಹೊಡ್ಕನಕ್ಕಾಗಿ ಗಾಡಿ ತಗೊಂಡ್ ಹೋಗ್ಬಿಟ್ರೆ ಮುಗೀತು.
ಹಾಂ, ನೀನು ಹೋಗಿದ್ದೆ ಯಾವತ್ತಾನ ದುಬೈಗೆ?
ಏ ಇಲ್ಲ.
ಹಾ ಇಲ್ಲ, ಬೆಂಗಳೂರು ದುಬೈ ಯಾಕಡೆ ಬರ್ತತ?
ಹಾಂ, ಬೆಂಗಳೂರು.
ಬೆಂಗಳೂರು ದುಬೈ ಯಾಕಡೆ ಬರ್ತತ?
ಹಾಂ,
ದುಬೈಗೆ ಹೊಂಟಾನಂತೆ.
ದುಬೈಗೆ ಹೊಂಟಾನ?
ನೀನ್ ಬರ್ತಿಲ್ಲ ದುಬೈಗೆ?
ಇಲ್ಲಪ್ಪ, ಇಲ್ಲ, ನಾವ್ ಅಲ್ಲಿ ಬಂದ್ರೆ ನಮ್ಮ ಮನೆಗೆಲ್ಲ ಹುಡ್ಕ್ಯಾಡಕ್ಕೆ. ನಿಮ್ಮ ಮನೆ ಹೇಳ್ ಬಂದ್ ಏನ?
ಆ
ಏ ಪಾಪ
ನಿಮ್ಮ ಮನೆ ಹೇಳ್.
ಮನೆ ಬಿಟ್ಟು ಬಂದ್ಬಿಟ್ಟಿನಿ. ನಮ್ಮ ಅಮ್ಮ ಎರಡು ಬಡದ್ಲು, ನಡಿ ನಮ್ಮ ಅವ್ವನದು ಬಿಟ್ಟು ಬಂದ್ಬಿಟ್ಟಿನಿ.
ಏ
ಮತ್ತೆ ಏನ್ ಮಾಡ್ತೇಳು ಜೀವನದಾಗ?
ಏ ಎಲ್ಲ ಸುಳ್ಳು ಸುಳ್ಳು ಒಳ್ಳೆ ಹೇಳ.
ಏನಿಲ್ಲ, ತಿರ್ಗಾಡ್ಬೇಕು ಅಣ್ಣ.
ಕಂಪ್ಯೂಟರ್ ಫಸ್ಟ್ ಅಲ್ಲ.
ಹಾ
ಹಾ ಬ್ರೋ, ಏನಣ್ಣ ಹಂಗಂದ?
ಅಣ್ಣವ್ರೇನ ಅಲ್ಲಿ ದಾರಿ ಕಾಣಿಸಿದ್ನಲ್ಲ, ಅಂಗಡಿ ಹಾಕಿದ್ರು ಅದಕ್ಕೆ. ನೋಡಿ ಗಾಯ್ಸ್, ಇಷ್ಟು ಜನ ಹೋಗ್ತೀವಿ. ಆಯ್ ಮಾಡ್ರಿ, ಆಯ್ ಮಾಡ್ರಿ.
ಅಲ್ಲ, ಇದು ಇದು ಮ್ಯಾಪ್ನೇ ನೋಡ್ಬಿಡಕ್
ಏನು ಕಳಂಗ್ರಿ ಇಷ್ಟು ಬಿದ್ದಾವ?
ಕಲ್ಲಂಗಡಿ.
ಬೇಕಣ್ಣ.
ಸಿಗ್ತದೆ ನನಗೆ
ಹ್ಮ್
ಹ್ಮ್
ಒಂದು ಹುಡಿ ಕೊಡ್ರಪ್ಪ ಮತ್ತೆ ಕಳಂಗ್ರಿ ಹಣ್ಣು ಜಗ್ಗದ ಅಣ್ಣ.
ಜಗ್ಗಿ ಅದಾವ.
ಹಾ
R C B
ನಗಡಿಯಾಕತ್ತಲ್ಲ ಇವಾಗ,
ಹ್ಞೂ
R C B R C B R C B.
ಅದಕ್ಕೆ ಯಾರೇ ಕುಟ್ಬಿಟ್ಟಾರ ಊರಾಗ, ಯಾರಾದ್ರೂ ಹರ್ಕೊಂಡ್ ಹೋಗ್ಬೋದು.
ನೋಡ್ತಾರ ಆರ್ ಸಿ ಬಿ ಮ್ಯಾಚ್?
ಹ್ಮ್
ಯಾರು ನಿಮಗೆ ಫೇವ್ರೇಟ್?
ವಿರಾಟ್ ಕೊಹ್ಲಿ.
ವಿರಾಟ್.
ಇಲ್ಲಿಂದ ಇಷ್ಟೆಲ್ಲ ಬರ್ತೀಯ.
ಹಾ ನಿನ್ನಂಗ ಬಿಗ್ ಬಾಸ್ ಹೋಗಕ ಬಾಳ ಇದು.
ಏನು ನನ್ನಂಗ ಬಿಗ್ ಬಾಸ್ಗೆ ಹೋಗಕ್ಕ?
ಬಿಗ್ ಬಾಸ್. ಹ್ಮ್ ಹ್ಮ್
ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ಏನೋ ಒಂದು ಮಾಡಿರ್ಬೇಕು ಸಾಧನೆ. ಆ ಎಂತ ಸಾಂಗ್ ಅಣ್ಣ.
ಬ್ರದರ್ ನಮಸ್ಕಾರ.
ಹೌದಾ, ಚೆನ್ನಾಗಿದ್ದೀರಾ? ಊಟ? ಹಾ ಬರದ ಇಲ್ಲೇ ಕೃಷ್ಣ ದೇವಸ್ಥಾನ ತಗೊಬಿಡ್ರಪ್ಪ. ಹಾ ಬಾಯ್ ಅಣ್ಣ.
ನೋಡ್ರಿ, ಅಣ್ಣ ಒಂದು thanks ಕೊಟ್ಟ.
ಏ ಹಂಗೆ ಸಪ್ರೇಟ್ ಬೇಡ, ನಾಚಿಕೆ ಆತದ ನನಗೆ.
ಏನ್ ನಾಚಿಕೆ ಅಂಬದು ಏನ ಬಿಟ್ಟು ಬಿಡಕ್ಕ.
ನಾಚಿಗೆ ಊರಿಂದ ಆಚೆಗೆ.
ನಾನಿವಾಗ ಹೊಸಪೇಟೆಗೆ ಹೋಗ್ಬೇಕಾದ್ರೂ ದಾರಿಯಲ್ಲಿ ಒಂದು ಜಾಗ ಕಾಣಿಸ್ತು, ಅದ್ಭುತವಾಗಿತ್ತು. ಆ ಜಾಗ ನೋಡಕ್ ಹೋಗ್ತಾ ಇದ್ದೀನಿ. ನಾನು ಒಬ್ಬನೇ ಹೋಗ್ತಾ ಇಲ್ಲ, ಗ್ಯಾಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಎಂತೆಂಥ ದೊಡ್ಡ ಪೈಲಾನ್ಗಳು ನನ್ನ ಜೊತೆ ಇದ್ದಾರೆ. ಹೋಗೋಣ, ಮುಂದೆ ಜಾಗ ತೋರಿಸ್ತೀನಿ. ಕೊನೆಗೂ ಜಾಗಕ್ಕೆ ಬಂದಿದ್ದೀವಿ. ಇದು ಹಳೆ ಕಾಲದ್ದು, ಇದು ಕರಡಿಗುಡಿ ಅಂತ ದೇವಸ್ಥಾನ ಹೆಸರು. ಇದು ಹಳೆ ಕಾಲದ್ದು ನೋಡಿ ಹೇಗಿದೆ. ಇದ್ರ ಬಗ್ಗೆ ನನ್ನ ಸ್ವಲ್ಪ ಕತೆ ಗೊತ್ತೇನಪ್ಪ ನಿಮಗೆ?
ಇಲ್ಲ ಅಣ್ಣ,
ಏನು ಸ್ವಲ್ಪ ಗೊತ್ತಿರೋ ಪರವಾಗಿಲ್ಲ ಹೇಳ್ರಿ.
ಏ ಇಲ್ಲ ಇಲ್ಲ,
ಏನು ಗೊತ್ತಿಲ್ಲ?
ನಾವು ಇವಾಗ ನಿನ್ನೆ ಮೊನ್ನೆ ಹುಟ್ಟಿದ್ರೆ
ನಿನ್ನೆ ಮನ್ ಇಷ್ಟು ಕತ್ತೆ ಆಗಿದ್ದಲ್ಲೋ, ವರ್ಷಗಟ್ಲೆ ಆಯ್ತು. ಅಪ್ಪ ನಿಧಾನ ಹಿಂಗ್ ಬಾ.
ಎದಕ್ ಬರಕ್ ಐತೆ ಪರ್ಸನ್.
ಇಷ್ಟು ದೂರ ಜೀವನದಾಗ ಏನಾಯ್ತಪ್ಪ, ನಾಳೆ ಸತ್ರ ಏನು ನೋಡ್ತೇಳು? ಆದಷ್ಟು ಜೀವನ ಎಲ್ಲ ನೋಡ್ಬೇಕಲ್ಲ. ಹಾಂ, ನೀ ಮದುವೆ
ಸತ್ತ ನೋಡಕ್
ಬರೀ ಸೈಕಲ್ ತಗೊಂಡ್ ನೋಡಿಬಿಟ್ಟಿಯಲ್ಲೋ ನೀನು ಸೈಕಲ್.
ಆದ್ಮ್ಯಾಗ ನಿನ್ನ ಹಾ ಅದೊಂದು ಆಸೆ.
ಅಲ್ಲಣ್ಣ, ಇದ್ದ ನೋಡ್ಬೇಕು, ಸತ್ತ ನೋಡಕ್ ಆಗಲ್ಲ.
ಹಾ ಶಬಾಷ್ ಕಣ. ಇವಾಗ ಈ ದೇವಸ್ಥಾನ ಹೆಸರೇನು?
ಗುಡಿ ಗುಡಿ ಆ ಕಡೆ ಅಂಪಮ್ಮ ಗುಡಿ, ಮತ್ತೆ ಅಂಜನಾಯ ಗುಡಿ, ವೀರಭದ್ರೇಶ್ವರ, ಇಲ್ಲಿ ಹೊಸರಾಮ್ ಗುಡಿ ಐತೆ ಅಣ್ಣ.
ಕೃಷ್ಣ ಗುಡಿ, ಹಂಪಮ್ಮ ಗುಡಿ, ಹಬ್ಬ ಆಂಜನೇಯ ಗುಡಿ.
ಅದು ಹಂಗ ಅಲ್ಲಿ
ಇದು ಬ್ಯಾಡ ಬಿಡ.
ಕೊನೆಗೂ ಕೃಷ್ಣ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಒಳಗಡೆ ಬಂದರೆ ಇದು ಕೃಷ್ಣ ದೇವಸ್ಥಾನ, ಸಖತ್ತಾಗಿದೆ ನೋಡೋಕ್ಕೆ. ಒಳಗಡೆ ಕ್ಯಾಮ್ರಾ ಗೀಮ್ರಾ ಏನೂ ಅಲೋ ಇಲ್ಲ. ಒಟ್ಟಿನಲ್ಲಿ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಹಳೆ ಕಾಲದ್ದು, ಎಲ್ಲಿ ಹಾಳು ಮಾಡ್ತಾರಂತ ಏನು ಮಾಡ್ತಾರಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಕ್ಯಾಮ್ರಾ ಮಾತ್ರ ಅಲೋ ಇಲ್ಲ. ಫೋಟೋ ಶೂಟಿಗಾಗಲಿ ನೋಡೋಕ್ಕೆ ಒಂಥರ ಚೆನ್ನಾಗಿದೆ. ಹಳೆ ಹಳೆ ಕಾಲದಂದ್ರೆ ಹೇಳ್ತೀರಾ, ಇನ್ನು ಕೃಷ್ಣ ದೇವಸ್ಥಾನದ ವಿಗ್ರಹ ಅಂತೂ ಇನ್ನೂ ಸಖತ್ತಾಗಿದೆ. ಇನ್ನು ಆಪೋಸಿಟ್ ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲೂ ಹೋಗೋಕ್ಕಲ್ಲ, ಅಲ್ಲೂ ವೀಡಿಯೋ ಮಾಡೋಕ್ಕಾಗಲ್ಲ. ಇವಾಗ ಇಲ್ಲಿಂದ ಒಂದು ಫೋಟೋ ಹೊಡ್ಕೊಂಡು ಹೋಗ್ಬಿಡೋದೆ. ಎಷ್ಟು ವರ್ಷ ಹಳೇದವ ಇದು?
ಎಷ್ಟು ವರ್ಷ ನಮಗೆ ಗೊತ್ತಿಲ್ಲ. ಅದು ಏನಪ್ಪ ಇಡೇ ಪಡ ಮಾಡಂಗಿಲ್ಲ.
ಇಲ್ಲ ಅವ ಮಾಡಲ್ಲ. ನಾ ಅಕ್ಕಿಗೆ ಹೇಳ್ಬಿಟ್ಟಿನಿ. ಇದು ಹಿಂಗೆ ಸೆಲ್ಫಿ ಹಿಡ್ಕೊಳೋದು, ಹಿಂಗೆ ಹಿಡ್ಕೊಂಬೋದು. ಭಾರಿ ಐತೆ ಬಿಡು. ಇವರು ದಾರಿಯಲ್ಲಿ ಸಿಕ್ಕಿದ್ರು, ಹಂಗೆ ಬರ್ತಾ ನೋಡಿ ನನಗೆ ಮಾಜಾ ಜ್ಯೂಸ್ ಅಂತ ಎಲ್ಲ ಏನೋ ತಂದಿದ್ದಾರೆ. ತುಂಬ thanks ಅಣ್ಣ. ಇವಾಗ ಕೊನೆಗೂ ಜಾಗ ನೋಡಕ್ ಬಂದು ಸಿಗಾಕೊಂಡ್ಬಿಟ್ಟಿದ್ದೀನಿ ಇಲ್ಲಿ. ಮಳೆ ಸ್ಟಾರ್ಟ್ ಆಯಿತು, ಫುಲ್ ಜೋರಾಗಿ ಬರ್ತಾ ಇದೆ. ಏನಾಯ್ತು ಅಣ್ಣ ಇದು?
ಇದು ಕಡಿತಲ್ಲ ಕಡ್ಸಲ್ಲ.
ಯಪ್ಪ ಕಡ್ದಂಗೆ ಆಯ್ತಣ್ಣ. ಅಯ್ಯೋ, ಇವಾಗ ಆಪೋಸಿಟ್ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನ ನೋಡಕ್ ಹೋಗ್ತಾ ಇದೀವಿ ಇವಾಗ. ಇಲ್ಲಿ ಪರಿಚಯ, ನಿಮ್ಮ ಹೆಸರು ಬ್ರೋ?
ಚೆನ್ನಪ್ಪ.
ಚೆನ್ನಪ್ಪರು. ಇವರೆಲ್ಲ ನಮ್ಮ ದೋಸ್ತರು. ಇನ್ನು ಯಾರಾದ್ರಿ? ನಿಮ್ಮ ಹೆಸರು?
ಕಿಶೋರ್.
ಕಿಶೋರ್. ಅಣ್ಣ ನಿಮ್ಮ ಹೆಸರು?
ವರುಣ್.
ವರುಣ್. ಇವಾಗ ಇವರೆಲ್ಲ ಇವಾಗ ಫ್ರೆಂಡ್ ಆದ್ರು. ಇವಾಗ ಅಲ್ಲೊಂದು ದೇವಸ್ಥಾನ ಇದೆ, ನೋಡಕ್ ಹೋಗ್ತಾ ಇದೀವಿ. ಇಷ್ಟೊತ್ತು ಈ ದೇವಸ್ಥಾನ ಬಗ್ಗೆ ನಾನು ಏನು ಗೊತ್ತಿಲ್ಲ, ಈ ಅಣ್ಣ ಪರಿಚಯ ಆಗಿದ್ದಾರೆ.
ಹಾಯ್.
ಏನಣ್ಣ ಹೇಳಿ?
ಆಕ್ಚುಲಿ ಇದು ಬಂದ್ಬಿಟ್ಟು ಹದಿನಾಲ್ಕುನೂರ ಅರವತ್ತೊಂದರಲ್ಲಿ ಬೈಕ ರಾಮಪ್ಪ ಅಂತಾರೆ.
ಹಾಂ ಹಾಂ
ಈ ದೇವಸ್ಥಾನ ಎಲ್ಲ ನಮಗೆ ಬಿಲ್ಟ್ ಮಾಡಿದ್ದು. ಅದು ಬಂದ್ಬಿಟ್ಟು ಮುಂದ್ಗಡೆ ನೋಡ್ತಾ ಇದ್ದೀರಾ, ಏ ಸೈಲೆಂಟ್, ಅಲ್ಲಿ ಮುಂದ್ಗಡೆ ನೋಡ್ತಾ ಇದ್ದೀರಲ್ಲ, ಆಕ್ಚುಲಿ ಅದು ಬಂದ್ಬಿಟ್ಟು ತ್ರಿಕೂಟೇಶ್ವರ ಟೆಂಪಲ್ ಅಂತ ಅಲ್ಲಿ ಹಿಂದ್ಗಡೆ ಇದೆ.
ಹಾಂ ಅಣ್ಣ. ಹಾಂ ಹಾಂ
ಅದು ಆಕ್ಚುಲಿ ಬಂದ್ಬಿಟ್ಟು ನಮಗೆ ವೈಷ್ಣವ ಧರ್ಮದ್ದು, ಅಂದ್ರೆ ಶ್ರೀಕೃಷ್ಣ ಟೆಂಪಲ್ ಅಂತ.
ಹಾಂ
ಇದು ಬಂದ್ಬಿಟ್ಟು ಬೈಕ ರಾಮಪ್ಪಯ್ಯ ಅವರು ಸೇನಾ ಒಂದು ತುಕಡಿ ಮೇಂಟೈನ್ ಮಾಡ್ತಾ ಇದ್ರು.
ಹಾಂ
ಇದು ಸರಿಸುಮಾರು ಇವಾಗ ಐನೂರ ಅರವತ್ನಾಲ್ಕು ವರ್ಷ ಇದು ವರ್ಷ ಕಂಪ್ಲೀಟ್ ಆಗಿದೆ.
ಅಬ್ಬಾ.
ಅಕ್ಕಡ ದೇವಸ್ಥಾನ ಬಂದ್ಬಿಟ್ಟು ಅಲ್ಲಿ ಎಲ್ಲ ನಿಮಗೆ ಶ್ರೀಗಂಧದ ಕಟ್ಟಿಗಳು ನೋಡ್ಬೋದು ಗರ್ಭಗುಡಿಯಲ್ಲಿ.
ಹಾಂ ಹಾಂ
ಈ ಭಾಗದಲ್ಲಿ ಬಂದ್ಬಿಟ್ಟು ಮೂರು ಲಿಂಗಗಳು ಇದಾವೆ. ಅಂದ್ರೆ ಹಾ ಹಂಗಾಗಿನೇ ತ್ರಿಕೂಟೇಶ್ವರ ಅಂತ ಕರಿತೀವಿ.
ಮೂರು ಲಿಂಗ. ಹಾಂ,
ಆಮೇಲೆ ಇಲ್ಲೆಲ್ಲ ಬಾವಿ ಇದೆ, ಸಣ್ಣ ಹಾ ಬಾವಿ ಇದೆ.
ಆ ಕಡೆ ಬಾವಿ ಐತಣ್ಣ?
ಆಮೇಲೆ ಆ ಕಡೆ ಹೋಗ್ತಾ ಹೋಗ್ತಾ ನಮಗೆ ಊರು ಕಾಣುತ್ತೆ. ಅಂದ್ರೆ ಈ ರೀತಿ ಇಲ್ಲಿ ಆಕ್ಚುಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಅಂಗಡಿ ಮುಕ್ಕಟ್ಟುಗಳು, ಇದು ಕುರುಹುಗಳು ಕಾಣ್ತವೆ.
ಹಾಂ. ಓ
ಇಲ್ಲಿ ಇವೆಲ್ಲ ಕಾಣ್ತಿದ್ವಲ್ಲ ಆಯತಾಕಾರ, ಇವೆಲ್ಲ ಅದೇ ರೀತಿ ಹಂಗೆ ಬರುತ್ತೆ.
ಹಾಂ ಹಾಂ.
ಮುಂದ್ಗಡೆ ಒಳಗಡೆ ಚೆನ್ನಾಗಿದೆ ನೋಡ್ಬೋದು.
ಇವಾಗ ಒಳಗಡೆ ಅಲ್ಲೋ ಇಲ್ಲ ಅಣ್ಣ?
ಇಲ್ಲ ಅಲ ಇದೆ.
ಹಾಂ.
ಐನೂರ ಅರವತ್ನಾಲ್ಕು ವರ್ಷದ ಹೂವಿನ ಗಿಡ ಅದು.
ಅಬ್ಬಾ.
ಅಂದ್ರೆ ಇದೆಲ್ಲ ನಮ್ಗೆ ಈಶ್ವರ ದೇವಸ್ಥಾನ ದೇವಸ್ಥಾನಕ್ಕೆ ಹೂವೆಲ್ಲ ಇಲ್ಲಿ ದಿನ ತಗೊಂಡ್ಬರ್ತಿದ್ವಿ ಅವಾಗ.
ಓ
ಈ
ಹಾಂ
ಇಲ್ಲಿ ನೋಡ್ತಾ ಇದ್ದೀರಾ, ಅಲ್ಲಿ ಅವು ರೊಟೇಟ್ ಆಗ್ತಿದ್ವು.
ಹಾಂ
ಅಂದ್ರೆ ನಾವು ಯಾವ ರೀತಿ ನಾವು ರೂಪಾಯಿ ಯಾವ ರೀತಿ ನಾವು ತಿರ್ಸಿದ್ವು, ಅವು ಒಂದ್ ರೂಪಾಯಿ ಕಾಯಿನ್ ಹಾಕಿದ್ರೆ ಈ ರೀತಿ ರೊಟೇಟ್ ಆಗ್ತಿತ್ತು.
ಹಾಂ
ಐದು ಐದು ಸುತ್ತು ತಿರ್ಗ್ತಿತ್ತು, ಆಮೇಲೆ ಲಾಕ್ ಆಗ್ತಿತ್ತು.
ಹಾಂ
ಅದೇ ಮಾಡಿದ್ರು ನಿಧಿಗಳಿಗೋಸ್ಕರ ಸಮ್ ಇಯರ್ಸ್ ಅಂದ್ರೆ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು, ಅದೆಲ್ಲ ಕಳ್ತನ ಆಯ್ತು.
ಹಾಂ ಹಾಂ
ಇದೊಂದೇ ಇವಾಗ ಆಕ್ಚುಲಿ ಇರೋದು. ಇದಕ್ಕಂತ ಅಷ್ಟೊಂದು ಏನು ಪೂಜೆ ಮಾಡೋದು.
ಯಾವ್ದಣ್ಣ ಇವಾಗಿರೋದೊಂದು
ಹಾ, ಇದೊಂದೇ ಇರೋದು. ಅವೆರಡು ಅಲ್ಲೇ ಕಳ್ತನ ಆಗಿದೆ ಒಳಗಡೆ.
ಒಳಗಡೆ ಇರುತ್ತಾವು? ಹಾಂ
ನಿಧಿಗಳು ಇಲ್ಲಿ
ಅಲ್ಲಿ ಹತ್ಬೋದು ಮತ್ತೆ ನೋಡ್ತೀರಾ?
ಎಲ್ಲಿ?
ಓಪನ್ ಈಗೇನು ಓಪನ್ ಆಗಿ
ಇಷ್ಟೇ ಸಾಕು ಬಿಡೋಣ. ಹಾಂ, ಎಷ್ಟು ಬಿಟ್ಟಿದೆ ಹೆಚ್ಚು ಅನ್ಕೋಬೇಕು.
ಎಲ್ಲ ಎನ್ನತ್ತಿಗೆ ಇದು
ಇದೇ ಕಂಡಿರೋದಲ್ಲ
ಹಾಂ, ಅದೇ ಅಲ್ಲಿಂದ ಕಂಡು ನನಗೆ ಇಷ್ಟ ಆಗಿದೆ ಅಣ್ಣ.
ಇಲ್ಲ, ಚೆನ್ನಾಗಿತ್ತು ಇವಾಗ ನನಗೂ ಸ್ವಲ್ಪ ನನಗೂ ಗೊತ್ತಾಗುತ್ತೆ ಚೆನ್ನಾಗಿ.
ಚೆನ್ನಾಗಿ ಎಷ್ಟು ಸಕ್ಕತ್ತಾಗಿದೆ ನೋಡಿ.
ಹಾ, ಇಲ್ಲ ಬರೀ ಇದು ಪಾಳೆಗಾರನೇ ಇಷ್ಟು ಕಟ್ಸಿದ್ದಾರೆ.
ಹಾಂ
ಇನ್ನ ಯಾವ್ದಾರ ರಾಜ ಆರಾಮ್ ಇನ್ ಕೇಸ್ ನೋಡಿದ್ರೆ ಅವ್ರು ಇನ್ನ ಎಷ್ಟು ದೊಡ್ಡದಾಗಿ ಕಟ್ತಿದ್ರೆ ಗೊತ್ತಿಲ್ಲ.
ಹಂಪಿ.
ಹಾಂ, ಇದು ಕಟ್ಟಿದ್ಯಾರಣ್ಣ?
ಹಾ, ಬೈಕ ರಾಮಪ್ಪಯ್ಯ ಅಂತ.
ಬೈಕ ರಾಮಪ್ಪಯ್ಯ ಅವ್ರು ಏನು ಮಾಡ್ಕೊಂಡಿದ್ರು ಏನು?
ಹಾ, ಬೈಕ ರಾಮಪ್ಪ ಅವ್ರು ಬಂದ್ಬಿಟ್ಟು ಪಾಳೆಗಾರರು.
ಪಾಳ್ಯಗಾರರು.
ಅಂದ್ರೆ ನಮ್ಮ ಸದಾಶಿವರಾಯರು, ಅಂದ್ರೆ ಶ್ರೀಕೃಷ್ಣ ದೇವರಕ್ಕಿಂತ ಅರವತ್ತು ವರ್ಷ ಮುಂಚೆ ಸದಾಶಿವರಾಯ ಅಂತ ಬರ್ತಾರೆ.
ಹಾಂ
ಆಗಿನ ಪೀರಿಯಡ್ ಇಲ್ಲಿ ಏನ್ ಮಾಡ್ತಿದ್ರು, ಮೇಂಟೈನ್ ಮಾಡ್ತಿದ್ರು. ಅಂದ್ರೆ ನಮ್ಮ ವಿಜಯನಗರ ಸಾಮ್ರಾಜ್ಯಕ್ಕೆ ಏನ್ ಸೇನಾ ತುಕಡಿ ಅವಶ್ಯಕತೆ ಇತ್ತಂದ್ರೆ ಇಲ್ಲಿದ್ದ ಸಮ್ ಅವ್ರ ಸೋಲ್ಜರ್ಸ್ ನ ಕಳಿಸ್ತಾ ಇದ್ರು ಅಲ್ಲಿ.
ಹಾಂ ಹಾಂ ಹಾಂ
ಅಂದ್ರೆ ದೇವಸ್ಥಾನ ಇದು ಅವ್ರ ಇವ್ರ ಇವ್ರ ಮುಖಾಂತರ.
ಹಾಂ
ಅವ್ರೇನ್ ನೆಕ್ಸ್ಟ್ ಇನ್ ಕೇಸ್ ಯುದ್ಧ ಗೆದ್ರೆ ಅವ್ರಿಗಿಂದ ಸಮ್ ಅಮೌಂಟ್, ಅಂದ್ರೆ ಅಮೌಂಟ್ ಅಂದ್ರೆ ಇವಾಗ ಗೋಲ್ಡ್ ಕಾಯಿನ್ಸ್ ಎಲ್ಲ ಬರುತ್ತೆ, ಅದನ್ನೇ ಯೂಸ್ ಮಾಡಿ ಇಂಥ ಎಲ್ಲ ಬಿಲ್ಡಪ್ ಮಾಡ್ತಾರೆ.
ಹಾಂ ಹೌದೌದು.
ಇಂಥವೆಲ್ಲ ದೇವಸ್ಥಾನಗಳು ಕಟ್ಟಿದ್ದಾರೆ ಆ ರೀತಿ.
ಹಾಂ
ಇದು ತಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ನೆನಪಿಗೋಸ್ಕರ ಕಟ್ಟಿದ್ದಾರೆ.
ಓ
ಹಾ, ಅದಕ್ಕೋಸ್ಕರ ಹಳೆ ಕಾಲದಲ್ಲಿ ತಿಮ್ಲಾಪುರ ತಿಮ್ಮಾಪುರ ಅಂತ ಇತ್ತು.
ಹಾಂ
ಇವಾಗ ನಾವೆಲ್ಲ ಹೊಸದಾಗಿ ನಾವು ಮಾಡ್ಕೊಂಬಿಟ್ಟು ತಿಮ್ಮಲಾಪುರ ಅಂತ ಮೆನ್ಷನ್ ಮಾಡಿದ್ವಿ.
ಓ, ಹಂಗೆ ಪಕ್ಕದಲ್ಲಿ ನೋಡಿದ್ರೆ ಹೈವೇ, ಹೆವಿ ಲೊಕೇಶನ್.
ಹಾಗೆ
ಆ ಹೈವೇ ನೋಡಿನೇ ಈ ಕಡೆ ಬಂದಿತ್ತು. ಇಲ್ಲಿ ನೋಡಿದ್ರೆ ಅದ್ಭುತವಾಗಿ ಜಾಗ ಸಿಕ್ತು.
ಇವು ಇಂಥದ್ರ ಅಡ್ಡು ಬರ್ತದೆ.
ಎಲ್ಲ ಜಾಗನ ನೋಡ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀನಿ. ಇವಾಗ ಇಲ್ಲಿಂದ ಹೈವೇ ಇಟ್ಕೊಂಡು ಮಳೆ ಬರ್ತಾ ಇದೆ, ಏನು ಮಾಡೋದು ಗೊತ್ತಿಲ್ಲ. ಒಟ್ನಲ್ಲಿ ಇವತ್ತು ಹೆಂಗಿದ್ರು ಹೊಸಪೇಟೆಗೆ ರೀಚ್ ಆಗಬೇಕು, ನಾಳೆ ಅಂಜನಾದ್ರಿಗೆ ಹೋಗ್ಬೇಕು. ಕೊನೆಗೂ ಇಲ್ಲಿರೋರು ಎಲ್ಲರ ಹತ್ರ ಒಂದು ಫೋಟೋ ಇಟ್ಕೊಂಡು ಹೋಗ್ತೀನಿ. ಬ್ರಾ ರೆಡಿ ರೆಡಿನಾ? ನಾವು ಒನ್ ಟೂ ತ್ರೀ ಅಂತೀನಿ, ಆರ್ ಸಿ ಬರ್ಬೇಕಾಯ್ತಾ? ಇರೀ, ready one two three start. One temple ನೋಡ್ಕೊಂಡು ರಿಟರ್ನ್ ಇವಾಗ ಹೈವೇಗೆ ಹೋಗಿ ಅಲ್ಲಿಂದ ಹೊಸಪೇಟೆಗೆ ಹೋಗ್ಬೇಕು. ಸದ್ಯಕ್ಕೆ ಟೆಂಪಲ್ ಅಂತೂ ಸಕ್ಕತ್ತಾಗಿದೆ, ಯಾಕಂದ್ರೆ ಹಳೆ ಕಾಲದ ಹೇಳೋ ಮಾತೇ ಇಲ್ಲ, ಇತಿಹಾಸನೇ ಇದೆ ಅದ್ರ ಬಗ್ಗೆ.
ಯಾರು ಹೇಳಿ ತುಳಿ ಅಂತ? ಬಾಬಾ ಇರ್ಲಿ ಬಾ, ತುಳ್ಕೊಂಬ.
ಯಾರು ಹೇಳಿ ತುಳಿ ಅಂತ.
ನಾನು ಇವಾಗ ದಾರಿಯಲ್ಲಿ ಹೈವೇಗೆ ಹೋಗ್ಬೇಕಾದ್ರೆ ಹಾ ನೋಡಿ ಎಂತ ಖುಷಿ ಗೊತ್ತಾ, ಎತ್ತಿನ ಬಂಡಿಲಿ ಹೋಗ್ತಾ ಇದೀನಿ ಗಾಯ್ಸ್.
ನೋಡ್ಕೊಂಡಿರಲ್ಲ, ಹಿಂಗ್ ಬಂದಿರಲ್ಲ.
ಅನ್ಎಕ್ಸ್ಪೆಕ್ಟೆಡ್ ತಾತ ಬಂದ್ರು, ತಾತ ಕುತ್ಕೊಳ್ಳ ಅಂತ ಹೇಳಿದ್ರು. ಆಯ್ತು ಕುತ್ಕೊ ಮಗ ಅಂತ ಹೇಳಿದ್ರು. ನೋಡಿ ಕುತ್ಕೊಂಡು ಹೋಗ್ತಾ ಇದೀವಿ. ಆಯ್ ಮಾಡ್ರೆ ಜಂಗೆ ಜಂಗೆ ಹೇಳಿ ಬ್ರೋ. ಆ ಇರ್ಲಿ ಇರ್ಲಿ ಪರವಾಗಿಲ್ಲ ಬ್ರೋ, ಇರ್ಲಿ ಇರ್ಲಿ ಪರವಾಗಿಲ್ಲ. ಮಳೆ ಜಾಸ್ತಿ ಆಯ್ತು. ಬಾಯ್ ಹೇಳು. ಹಾ ಬಾಯ್ ಬಾಯ್, jai R C B. ಮತ್ತೆ ಸಿಗಮ್ರೆ. ಗೈಸ್ ಟೋಲ್ ಗೇಟ್ ಟಚ್ ಆಗಿಲ್ಲ, ಆಲ್ರೆಡಿ ಮಳೆ ಬರ್ತಾ ಇದೆ. ನನ್ನ ಸೈಕಲ್ನ ಅವ್ರು ತುಳಿತೀನಿ ಅಂತ ಹೇಳಿದ್ದಾರೆ, ಅವ್ರಿಗೆ ಗೊತ್ತಿದೆ. ಮುಂದೆ ಹೋಗ್ತಾ ಸಿಗೋಣ. ಇವಾಗ ಇಲ್ಲಿ ಊಟ ಮಾಡ್ಕೊಂಡು ಇಲ್ಲಿಂದ ಹೊರಡೋ ಸಮಯ. ಇಷ್ಟೊತ್ತು ಮಳೆ ಬರ್ತಾ ಇದೆ, ನಿಂತಿದ್ವಿ. ಇಲ್ಲಿ ಊಟನು <coughs> ಅಲ್ಲಿ ದೇವಸ್ಥಾನ ಹತ್ರ ಬಂದವರೇ ಇಸ್ಕೊಟ್ಟಿದ್ದು, ಅವ್ರು ಅವಾಗೇ ಹೋದ್ರು. ಇವಾಗ ಮಳೆ ನಿಲ್ಲಿ ಅಂತ ನಾನು ಕಾಯ್ತಾ ಇದ್ದೆ. ಕರೆಕ್ಟಾಗಿ ಇಲ್ಲಿಂದ ಮೂವತ್ತೆರಡು ಕಿಲೋಮೀಟರ್ ಇದೆ ಹೊಸಪೇಟೆ. ಒಂದ್ ಕಡೆ ಮಳೆ ಜೋರಾಗಿ ಬರ್ತಾ ಇಲ್ಲ, ಬಿಡ್ತಾ ಇಲ್ಲ. ಬಂದು ಕೊನೆಗೂ ಇನ್ನ ಹೊಸಪೇಟೆಗೆ ರೀಚ್ ಆಗಿ ಇಪ್ಪತ್ತು ಕಿಲೋಮೀಟರ್ ಇದೆ. ಆದ್ರೆ ಮಳೆ ಬಿಟ್ಟು ಬಿಟ್ಟು ಬರ್ತಾ ಇದೆ. ಆದ್ರೂ ವೆದರ್ ಹೇಗಿದೆ ಅಂದ್ರೆ ಫಾಗ್ ತುಂಬಿಕೊಂಡಿದೆ. ಆ ಕಡೆ ಬಲಗಡೆಗೆ ತೋರಿಸ್ತೀನಿ ಇಲ್ಲಿ. ಈ ತರ ಇದೆ ವೆದರ್. ಇನ್ನ ಹೊಸಪೇಟೆ ಹೋಗೋಷ್ಟೇ ಒಂದು ಮೂರ್ನಾಲ್ಕು ಸರಿ ಮಳೆ ಬರ್ಬೋದು, ಇನ್ನ ಒಂದ್ ಎರಡು ಸರಿ ಬರ್ಬೋದು. ಆಲ್ರೆಡಿ ಬಿಟ್ಟು ಬಿಟ್ಟು ಬರ್ತಾ ಇದೆ, ಹನಿ ಹನಿ ಉದುರ್ತಾ ಇದೆ. ಕೊನೆಗೂ ನಾನು ಇವಾಗ ಹೊಸಪೇಟೆ ಅಂಡರ್ ಪಾಸ್ಗೆ ಎಂಟ್ರಿ ಆಗ್ತಾ ಇದ್ದೀನಿ. ಎಂಟ್ರಿ ಆದೆ ಆದೆ ಫಸ್ಟ್ ಟೈಮ್ ಸೈಕಲ್ ತಗೊಂಡು ಫುಲ್ ಅಂದ್ರೆ ಫುಲ್ ಎಕ್ಸೈಟ್ಮೆಂಟ್. Jai R C B. ಇವಾಗ ನಾವು ಕೆಳಗಡೆ ಹೋಗ್ತಾ ಇದೀವಿ. ನಾನು ಏನೋ ಅನ್ಕೊಂಡ್ ಬಂದೆ, ಏನೋ ಆಯ್ತು, ಆ, ಆ ಥರ ವಿಡಿಯೋ ಮಾಡ್ಬೇಕು, ಈ ಥರ ವಿಡಿಯೋ ಮಾಡ್ಬೇಕಂತ ನಾನು ಅನ್ಕೊಂಡಿದ್ದಿಲ್ಲ. ಆದರೆ ಇಲ್ಲಿ ಫ್ಲ್ಯಾಗ್ ಅಲೋ ಮಾಡಲ್ಲ ಆರ್ ಸಿ ಬಿದು. ಆಮೇಲೆ ಅಲ್ಲೇ ಕೆಳಗಡೆ ಕೊಟ್ಬಿಟ್ಟು ಬಂದ್ವಿ. ಆಮೇಲೆ ಇಲ್ಲಿ ವಿಶೇಷವಾಗಿ ಪೂಜೆ ಮಾಡ್ಸಂದ್ರೆ ಎಂಟ್ರೆನ್ಸಲ್ಲೂ ಕ್ಯಾಮ್ರಾ ಅಲೋ ಇಲ್ಲ, ಅಲ್ಲಿ ಏನು ಶಾರ್ಟ್ಸ್ ತೊಗೊಳಕ್ಕಾಗಿಲ್ಲ. ನಾ ಅಲ್ಲಿಂದ ಬಂದು ಒಂದು ಆಸೆ ಇರುತ್ತಲ್ಲ, ನಮಗೂ ಈ ಥರ ವೀಡಿಯೋ ಮಾಡೋಕೆ ಇದೇ ಥರ ಶಾರ್ಟ್ ಬರಬೇಕು, ಇಲ್ಲ ಎಕ್ಸಾಂಪಲ್ ಏನೋ ಒಂದು ಮಾಡ್ಬೇಕಂತಿರುತ್ತೆ. ಅದು ಯಾವುದು ನಾನು ಅನ್ಕೊಂಡಂಗೆ ಆಗಿಲ್ಲ. ಒಟ್ಟಲ್ಲಿ ಮನಸ್ಸಿಂದ ಬೇಡ್ಕೊಂಡ್ ಬಂದಿದ್ದೀವಿ, ಒಂದು ಬ್ಯಾನರ್ ಓಪನ್ ಮಾಡಿದ್ವಿ ಚಿಕ್ಕದಾಗಿ. ಅದನ್ನ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕ್ತೀವಿ. ಯಾರನ್ನ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿದ್ರೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ಸದ್ಯಕ್ಕೆ ಕೆಳಗಡೆ ಹೋಗ್ತಾ ಇದೀವಿ. ಬರ್ರಿ ಬ್ರೋ. ಯಾವ ಟೀಮು? ಚೆನ್ನೈ ಅಂತ.
ನಿಮ್ದಣ್ಣ? ಹಾಂ, ಎಷ್ಟು ಕಿಲೋಮೀಟರ್ ಆಗ್ತಣ್ಣ? ಎಂಬತ್ತು ಕಿಲೋಮೀಟರ್ ಬಂದಿರಣ್ಣ? ಅಲ್ಲಿಂದ ಬಂದಿರ? ಆ ಬಾ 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 ಬರ್ಲೇ ಬರ್ಲೇ. ಹಾ ಹಾ ಹೇಳಣ್ಣ, ಏನ ಹೇಳಣ್ಣ. ಹೌದಾ? ಏನು ಏನಣ್ಣ ಹೇಳು.
ಈ ಸಲ ಕತ್ತಂದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕೆಳಗೆ ಹೋಗ್ಬೇಕಾದ್ರೆ ನಮ್ಮ ಅಣ್ಣ ಟೇಜು ಅಣ್ಣ ಬಂದಿದ್ದಾರೆ. ಇವ್ರು ನಾ ಬೆಂಗಳೂರಿಂದ ಇಂದ ಫೋನ್ ಮಾಡ್ತಿದ್ರು. ಏನಣ್ಣ ಇವಾಗ ಬಂದಿದ್ದೆ?
ಹ್ಞೂ, ಇವಾಗ ಬಂದೆ ನೋಡು. ಹೋಗಿ ಕೆಳಗೆ.
ಹೌದಾ? ಹೆಂಗ ಓಡ್ ಬರ್ತಾರ ಮ್ಯಾಗ?
ಹ್ಞೂ, ಹೋಗಿ ಬರ್ತೀನಿ.
ನೀವು ಹೋಗ್ಬರ್ರಿ, ಕೆಳಗಿರ್ತೀನಿ.
ಹ್ಞೂ ಸರಿ.
ಹಾಂ, ಫೋನ್ ಮಾಡ ಆಯ್ತಾ, ಮರಿಬೇಡ, ಜಲ್ದಿ ಬಾ.
ಹಾಂ ಸರಿ.
ಒಬ್ಬರೇ ಒಬ್ಬತ್ತೇ ಬಂದಿದ್ದೆ?
ಒಬ್ಬತ್ತ ಬಂದಿದ್ದೆ.
ಆ ಕಡೆ ಬಂದು ಇಲ್ಲಿ ದೇವ್ರ ಹತ್ರ ಬೇಡ್ಕೊಂಡು ಇಲ್ಲಿ ನಮ್ಮ ಬಾವುಟ ಈಸ್ಕೊಂಡು ರಿಟರ್ನ್ ಮನೆಗೆ ಹೋಗ್ತಾ ಇದೀವಿ. ಅಣ್ಣ ಒಮ್ರೆ ಬರ್ರಿ, ಅಲ್ಲಿಗೆ ಟೈಮ್ ಆಯ್ತು, ಬರ್ರಿ ಟೌನಿ ಬ್ರ. ಕೊಡ್ರಿ ಬ್ರೋ, ನೋಡೋಣ ಬಾರಿ ಐತಿ.